ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Sowjugowda YouTube ಚಾನಲ್ಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಯಾರಾದರೂ ಹೊಸೊಬ್ಬರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಕಾರ್ಯಕ್ರಮ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೂಡ ಶೇರ್ ಮಾಡಿ. ತುಂಬ ಜನ ಹೇಳ್ತಾ ಇದ್ರಿ ನಿಮ್ಮದು Stiching ಎಲ್ಲ ಚೆನ್ನಾಗಾಗಿದೆ, ನೀವು Stiching ಮಾಡಿದಂಥ ಬ್ಲೌಸ್ಗಳನ್ನೆಲ್ಲ ತೋರಿಸಿ ಅಂತ. ಅದೇ ಕೂಡ ನಾನು ಮೊನ್ನೆ ಒಂದು ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡುವಾಗ ನಾನು ಹೇಳಿದ್ದೆ, ಅದರಲ್ಲಿ ನಾನು ಇನ್ನು ಎಲ್ಲ ಬ್ಲೌಸ್ಗಳನ್ನು ನಾನು ತೋರಿಸ್ತೀನಿ, ಯಾವ ಥರ ನಾನು Stiching ಮಾಡಿದ್ದೇನೆ ಅಂತ. ಇದೆಲ್ಲ ನನ್ನ ಮ್ಯಾರೇಜ್ ಬ್ಲೌಸ್ಗಳಾಯಿತಾ. ಆದರೆ ಯಾವ ಯಾವ ಪ್ರೋಗ್ರಾಮಿಗೆ ಹಾಕ್ತೀನಿ ಅಂತ ನಾನು ಅದೊಂದೇ ಹೇಳೋದಿಲ್ಲ. ನೋಡಿ ನೀವು ನಾನು Stiching ಮಾಡಿದಂಥ ಬ್ಲೌಸ್ಗಳು ಹೇಗೆ ಆಗಿದೆ, ಯಾವ ಯಾವ ಥರ ಡಿಸೈನನ್ನು ನಾನು Stiching ಮಾಡಿದ್ದೇನೆ ಅಂತ ನನ್ನ ಕೆಲಸ ನೋಡಿ ನೀವು ಕಮೆಂಟ್ ಹಾಕಿ ಯಾವ ಥರ ಆಗಿದೆ ಅಂತ. ತುಂಬ ಜನ ಟೈಲರ್ಸ್ಗಳು ಕೂಡ ನನ್ನ ವೀಡಿಯೋನ ನೋಡ್ತಾ ಇರ್ತೀರಿ, ತುಂಬ ಜನ ಅಪ್ರಿಷಿಯೇಟ್ ಕೂಡ ಮಾಡಿದ್ದೀರಿ ನನಗೆ, ಇದು ಚೆನ್ನಾಗಿ ಆಗಿದೆ, ತುಂಬ ಸಖತ್ತಾಗಿ Stiching ಮಾಡ್ತಾ ಇದ್ದೀರಿ ಹಾಗೆ ಹೇಗೆ ಅಂತೇಳಿ. ನೋಡಿ ಇವಾಗ ಫಸ್ಟ್ ಬ್ಲೌಸ್ ಇದು. <laughs> ಇದು ನನ್ನ ತಂಗಿದು ಬ್ಲೌಸ್ ಆಯಿತಾ. ನನಗೆ 3 ಜನ ತಂಗಿಯಂದಿರು, ಅದರಲ್ಲಿ ಒಂದು ತಂಗಿಯದು ಬ್ಲೌಸ್ ಇದು. ಇದು ನೋಡಿ ಯಾವ ಥರ ಆಗಿದೆ ಅಂತ. ಅವಳೇ ಡಿಸೈನ್ ಕೊಟ್ಟಿರುವಂಥದ್ದು, ಯೂಟ್ಯೂಬಲ್ಲಿ ನೋಡಿ ಡಿಸೈನ್ ಕೊಟ್ಟಿರುವಂಥದ್ದು ಆಯಿತಾ. ನೋಡಿ ಚೆನ್ನಾಗಿ ಆಗಿದೆ, ನೀವು ನೋಡಿರ್ಬೋದು. ಇದು ಮಾತ್ರ ಅವಳದು ಸೇಮ್ ಕಲರ್ ಆಯಿತಾ, ಸಾರಿ ಕಲರ್ ಈ ಕಲರ್ ಬಂದಿದೆ, ಹಾಗೆ ಇದೇ ಕಲರ್ ನಾನು ಇಲ್ಲಿ ಕೊಟ್ಟಿದ್ದೇನೆ ನೋಡಿ. ಹಾಗೆ ಫಸ್ಟಿಗೆ ಸಿಂಪಲ್ ಸಿಂಪಲ್ ಬ್ಲೌಸ್ ಸಾಕು ಅಂತ ಹೇಳಿ ತಂಗಿಯಂದಿರು, ಮತ್ತೆ ಗ್ರ್ಯಾಂಡ್ ಬೇಕು ಅಂತ. ಹಾಗೆ ಮತ್ತು ಅವರೇ ಡಿಸೈನ್ ಕೊಟ್ಟರೆ ನಮ್ಗೆ ಸ್ವಲ್ಪ ಸುಲಭ ಆಗ್ತದೆ, ಅವರು ಹೇಳಿದಾಗೆ ಸ್ಟಿಚ್ ಮಾಡ್ಬೋದಲ್ಲ. ಹಾಗೆ ಇದು ನನ್ನ ಮ್ಯಾರೇಜಿಗೆ ಉಡ್ಲಿಕ್ಕಿರುವಂತಹ ಸಾರಿ ನನ್ನ ತಂಗಿಯದು, ಚೆನ್ನಾಗಾಗಿದೆ ನೋಡಿ. ಇಲ್ಲಿ ಗೊಂಡೆಲ್ಲ ಇಟ್ಟಿದ್ದೇನೆ ಆಯಿತಾ. ನನಗೆ ತುಂಬ ಇಷ್ಟ ಆಯಿತು ಇದು ಬ್ಲೌಸ್ ಮಾತ್ರ. ತುಂಬ ಜನ ಇದಕ್ಕೆ ಕಮೆಂಟ್ ಹಾಕಿದರು, ಚೆನ್ನಾಗಾಗಿದೆ, ನನಗೂ ಸ್ಟಿಚ್ ಮಾಡಿಕೊಡಿ ಹಾಗೆ ಹೀಗೆ ಅಂತೇಳಿ. ಒಂದು ಬ್ಲೌಸ್ ಆಯ್ತಲ್ವಾ, ಇನ್ನೊಂದು ಬ್ಲೌಸ್ ತೋರಿಸ್ತೀನಿ. ಇದು ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ನೋಡಿ. ಟೆಂಟೆಡೇ, ಇದು ನನ್ನ ಇನ್ನೊಂದು ತಂಗಿಯದಾಯ್ತಾ. ಹಾಗೆ ಇದು ನೋಡಿ ಇದು ಯಾವ ಥರ ಆಗಿದೆ ಅಂತ. ಸ್ವಲ್ಪ ಸೇಮ್ ಇದೆ ಇದು ಡಿಸೈನ್, ಸ್ವಲ್ಪ ಇದೆಲ್ಲ ಇಲ್ಲೆಲ್ಲ ಸೇಮ್ ಇದೆ. ಯಾಕಂದರೆ ಅವರಿಗೆ ಯಾವ ಥರ ಬೇಕು ಅದೇ ನೀವೇ ಡಿಸೈಡ್ ಮಾಡಿ ಹೇಳಿ, ನಾನು ಆ ಥರನೇ ಸ್ಟಿಚ್ ಮಾಡ್ತೇನೆ ಅಂತ ಹೇಳಿದೆ. ಮತ್ತು ನಾನು ಡಿಸೈನ್ ಮಾಡಿ ಮತ್ತು ಅವರಿಗೆ ಇಷ್ಟ ಆಗದಿದ್ದರೆ ಅದಕ್ಕೆ ಅವ್ರದ್ದವ್ರದ್ದೇ ಚಾಯ್ಸನ್ನು ನನಗೆ ಕಳಿಸಿ ನಾನು ಹಾಗೆ Stiching ಮಾಡಿ ಕೊಡ್ತೇನೆ ಅಂತ ಹೇಳಿ ಹಾಗೆ ಇವರೆಲ್ಲ ಕಳಿಸಿದಂಥ ಡಿಸೈನ್ಸ್ಗಳು ಇದು. ನೋಡಿ ಗೊಂಡೆ ಮಾತ್ರ ಸೇಮ್ ಇಟ್ಟಿದ್ದೇನೆ ಎಲ್ಲ ತಂಗಿಯಂದಿರಿಗೆ ಸಹ. ಯಾಕೆಂದರೆ ಇಲ್ಲದ್ರೆ ಎಂಕು ಶೋಕುದ ತೀರ್ಥ ಜಾಲಕ್ಕೆ ಶೋಕುದ ತೀರ್ಥ ಹಾಗೆಲ್ಲ ಬರ್ತದೆ, ಅದಕ್ಕೋಸ್ಕರ ಸೇಮ್ ಡಿಸೈನ್ ಇಟ್ಟಿದ್ದೇನೆ ಗೊಂಡೆ. ಇದು ಮತ್ತೆ ಚೆನ್ನಾಗಿದೆ ಮಾತ್ರ ನೋಡಿ, ಮ್ಯಾಚ್ ಆಗ್ತದೆ. ಮತ್ತು ಸಾರಿ ಪಿಂಕ್ ಕಲರ್ ಅಲ್ಲ, ಅದಕ್ಕೆ ಇದು ಸಾರಿ ಮೇಲೆ ಬೀಳುವಾಗ ಚಂದ ಕಾಣ್ತದೆ ಇದೀಗ. ಹಾಗೆ ಸಾರಿ ಕಲ್ಲರೇ ಗೊಂಡೆ ಹಾಕಿದರೆ ಚೆನ್ನಾಗಿ ಕಾಣೋದಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಇನ್ನೊಂದು ಬ್ಲೌಸ್ ಇದೆ, ಇದು ಯಾರ್ದು ಅಂತ ಹೇಳಿದರೆ ಇದು ನೋಡುವಾಗ ಗೊತ್ತಾಗ್ಬೋದು, ಇದು ನಂದಾಯ್ತಾ, ನಂದು ಸಾರಿ ಬ್ಲೌಸು. ಇಲ್ಲಿ ನೋಡಿ, ಇದನ್ನು ನಾನು ಎಂಬ್ರಾಯ್ಡರಿಂಗ್ ವರ್ಕ್ ಮಾಡಿದ್ದೇನೆ ನೋಡಿ, ಕೈಗೆ ಈ ಥರ. ಮತ್ತು ನನಗೆ ಇದರಲ್ಲಿ ಯಾವುದು ಇಷ್ಟ ಆಗಲಿಲ್ಲ ಅಂತ ಹೇಳಿದರೆ, ನನಗೆ ಇದು ತುಂಬ ಇಷ್ಟ ಆಯಿತು ಆಯಿತಾ. ನಾನು ಫಸ್ಟ್ ಟೈಮ್ ಎಂಬ್ರಾಯ್ಡರಿಂಗ್ ವರ್ಕಿಗೆ ಕೊಟ್ಟದ್ದು. ಯಾಕಂದರೆ ಇದು ಏಜಾದವರಿಗೆ ಅಂತ ಹೇಳಿದರೆ ಇದು ಪಟ್ಟಿ ಎಲ್ಲ ಇಡ್ತಾರಲ್ಲ, ನನಗೆ ಇದು ಪಟ್ಟಿ ಬೇಡ ಇತ್ತು, ಆದರೆ ಅವರು ಪಟ್ಟಿ ಇಟ್ಟಿದ್ದಾರೆ ಮಾರ್ರೆ. ನನಗೆ ಹಾಗೆ ಟೆನ್ಷನ್ ಆಯಿತು ಹೋಗಿ ನೋಡುವಾಗ. ಹಾಗೆ ಅದನ್ನು ಎಂತ ಮಾಡಲಿಕ್ಕೂ ಆಗಿರಲಿಲ್ಲ. ಮತ್ತು ನಾನು ಈ ಥರನೇ ಸ್ಟಿಚ್ಚೇ ಮಾಡಿಬಿಟ್ಟೆ. ಮಾಡಿ ಹಾಕಿದ ಮೇಲೆ ಚೆನ್ನಾಗಿ ಕಾಣ್ತಾ ಇತ್ತು, ಓಕೆ ಪರವಾಗಿಲ್ಲ ಅಂತ. ಆದರೆ ನನಗೆ ಇದು ಪಟ್ಟಿ ಫಸ್ಟಿಗೆ ನಾವು ಹೇಳಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ಯಾಕಂದರೆ ಈಗದ ಫ್ಯಾಷನ್ ಎಲ್ಲ ಗೊತ್ತಿರ್ತದಲ್ಲ ಎಲ್ಲ ಟೈಲರ್ನವರಿಗೆ, ಅದಕ್ಕೆ ಇದನ್ನು ಇಡಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ. ಅವರ ಅಜ್ಜಿ ಅವರಾಗೆ ಇಟ್ಟು ಬಿಟ್ಟಿದ್ದಾರೆ ಮಾರ್ರೆ. ಹಾಗೆ ಈಗ ಎಂತ ಮಾಡೋದು ಅಂತ ಹೇಳಿಕೊಂಡು Stiching ಮಾಡಿದ್ದೇನೆ. ಇಲ್ಲಿ ಸ್ವಲ್ಪ ಗ್ಯಾಪ್ ಇರ್ತಿದ್ರೆ, ಒಂದು 3 ಇಂಚಾದರೂ ಪ್ಲೈನ್ ಇರ್ತಿದ್ರೆ ಇದನ್ನು ಕಟ್ ಮಾಡ್ತಿದ್ದೆ. ಇನ್ನೂ ಅಗಲ ಇತ್ತು, ನಾನು ಸ್ವಲ್ಪ ಕಟ್ ಮಾಡಿದೆ ಜಾಸ್ತಿ. ಹಾಗೆ ಅದಕ್ಕೆ ಈ ಥರ ಸ್ಟಿಚ್ ಮಾಡಿದೆ ನೋಡಿ. Stiching ಎಲ್ಲ ನಾನೇ ಮಾಡಿರೋದು, ಇದು ಎಂಬ್ರಾಯ್ಡರಿಂಗ್ ವರ್ಕ್ ಮಾತ್ರ ನಾನು ಮಾಡಿಸಿದ್ದು. ಎಂಬ್ರಾಯ್ಡರಿಂಗ್ ವರ್ಕಿಗೆ 1,500 ಆಗಿದೆ ಇದಕ್ಕೆ. ಇದು ಕೈ ಮತ್ತು ಬ್ಲೌಸು ಬ್ಯಾಕ್ ಸೈಡಿಗೆ. ಹಾಗೆ ಆದ ನಂತರ ಇನ್ನೊಂದು ಬ್ಲೌಸ್ ಇದೆ. ಇದನ್ನು ನೋಡಿ, ಇದಕ್ಕೆ ನಾನು 2 ದಿನ ತಗೊಂಡಿದ್ದೇನೆ ಆಯಿತಾ. ತುಂಬ ಟಫ್ ಇದು ಡಿಸೈನ್. ನೋಡುವಾಗ ಸುಲಭ ಆಗ್ಬೋದು, ಆದರೆ ಡಿಸೈನ್ ಮಾತ್ರ ತುಂಬ ಟಫ್ ಇದೆ. ಇಲ್ಲಿ ನೋಡಿ, ಇದು ನನ್ನದೇ ಆಯಿತಾ, ಇದು ನನ್ನ ಬ್ಲೌಸ್ ಇದು. ನೋಡಿ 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 ಎಷ್ಟು ಚೆನ್ನಾಗಾಗಿದೆ. ನನಗೆ ಈ ಡಿಸೈನೇ Stiching ಮಾಡಬೇಕು ಅಂತ ಆಸೆ ಇತ್ತು, ಅದಕ್ಕೋಸ್ಕರ ನಾನು ಇದನ್ನೇ Stiching ಮಾಡಿದ್ದು. ಮತ್ತು ಕೈಗೆಲ್ಲ ಇದೆಲ್ಲ ಇಟ್ಟಿದ್ದೇನೆ ನೋಡಿ. ಇದು ಹಾಕುವಾಗ ಚಂದ ಕಾಣ್ತದೆ ಮಾರ್ರೆ ಕೈಗೆ. ಹಾಗೆ ಇದು ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಇದು ಕೂಡ ಎಂಬ್ರಾಯ್ಡರಿಂಗ್ ವರ್ಕ್ ಮಾಡುವ ಅಂತ ಅಂದ್ಕೊಂಡೆ. ಮತ್ತೆ ಆಯಿತು ನನಗೆ ಅದು ಆ ಬ್ಲೌಸನ್ನು ನೋಡಿ, ನಾನು ಇವಾಗ ತೋರಿಸಿದೆ ಅಲ್ಲ, ಆ ಬ್ಲೌಸನ್ನು ನೋಡಿ ಆಯಿತು ಬೇಡ, ನಾನೇ Stiching ಮಾಡ್ತೇನಲ್ಲ, ಡಿಸೈನ್ ಎಲ್ಲ ನಾನೇ ಓನಾಗಿ ಡಿಸೈನ್ ಮಾಡ್ತೇನೆ ಅಂತ ಹೇಳ್ಕೊಂಡು ಈ ಥರ ಮಾಡಿದೆ. ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರಲಿ, ಮತ್ತು ಇದು ಸ್ಟೋನ್ ಎಲ್ಲ ನೋಡಿ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಉಂಟು. ಹಾಗೆ ನಾನು ಇದಕ್ಕೆ ಸ್ಲೀವಿಗೆ ಮಾಡುವ ಅಂತ ಅಂದ್ಕೊಂಡಿದ್ದೆ, ಮತ್ತು ಬೇಡ ಅಂತ ಆಯಿತು. ಅದಕ್ಕೋಸ್ಕರ ಹೀಗೆ ಪ್ಲೈನ್ ಉಂಟು. ಆದರೆ ಹಾಕುವಾಗ ಉಂಟಲ್ಲ ಎಷ್ಟು ಚೆಂದ ಕಾಣ್ತದೆ ಗೊತ್ತುಂಟ, ನಂಗೆ ತುಂಬ ಇಷ್ಟ ಆಯ್ತು ಆಯಿತಾ ಇದು ಬ್ಲೌಸು.
ಮತ್ತು ಇನ್ನೊಂದು ಸಾರಿದು ಇದು ನೋಡಿ. ವಾವ್, ನನಗೆ ಇದು ತುಂಬ ಇಷ್ಟ ಆಯ್ತು ಆಯಿತಾ. ಇದು ಕೇಸರಿ ಕಲರ್ ಬ್ಲೌಸು, ಇದು ನನ್ನದೇ ಆಯಿತಾ ಬ್ಲೌಸು. ಹಾಗೆ ಇದು ಮಾತ್ರ ನಾನು ಹೇಳ್ತೇನೆ, ಇದು ಯಾಕೆ ನಾನು ಈ ಕಲರೇ ತಗೊಂಡಿದ್ದೇನೆ ಅಂತೇಳಿ. ನೋಡಿ, ಒಂಥರ ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿರುವಂಥದ್ದು. ಹಾಗೆ ತುಂಬ ಇಷ್ಟ ಆಯಿತು ನನಗೆ. ಇದರದ್ದು ಸಾರಿ ಒಂಥರ ಕ್ರೀಮ್ ಕಲರ್, ಕ್ರೀಮ್ ವೈಟ್, ಒಂಥರ ಲೈಟ್ ಕ್ರೀಮ್ ಕಲರ್ ಸಾರಿ. ಅದರಲ್ಲಿ ಮತ್ತೆ ಕೇಸರಿ ಸಣ್ಣ ಸಣ್ಣದು ಹೂ ಇದೆ ಆಯಿತಾ. ಮತ್ತು ಇದು ನಾನು ಫೋಟೋಶೂಟಿಗೆ ತೆಗ್ದದ್ದು ಆಯಿತಾ. ಫೋಟೋಶೂಟಿಗೆ ಇದು ಚೆನ್ನಾಗಿ ಕಾಣುತ್ತೆ, ಟೆಂಪಲ್ ಹತ್ರ ಫೋಟೋಶೂಟ್ ಮಾಡಿಸಬೇಕು ಅಂತೇಳಿ ಈ ಸಾರಿನ ತಗೊಂಡಿರುವಂಥದ್ದು. ಅದಕ್ಕೆ ಇದು ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ, ಮತ್ತು ಟೆಂಪಲಲ್ಲಿ ಚಂದ ಕಾಣ್ತದೆ ಅಂತೇಳಿ. ಮತ್ತು ಯಾವುದು ಕೇಸರಿ ಕಲರಿಗೆ ಕ್ರೀಮ್ ಕಲರ್ ಕಾಂಬಿನೇಷನ್ ತುಂಬ ಸಖತ್ತಾಗಿ ಇರ್ತದಲ್ವಾ, ಅದಕ್ಕೋಸ್ಕರ ನಾನು ಅದೇ ಟೈಪಲ್ಲಿ ಕಲರ್ ಕಾಂಬಿನೇಷನ್ ನಾನು ಮೈಂಡಲ್ಲಿ ಸ್ವಲ್ಪ ಥಿಂಕ್ ಮಾಡ್ತೇನೆ ಆಯಿತಾ, ಯಾವ ಥರದ್ದು ಫೋಟೋಗೆಲ್ಲ ಯಾವ ಥರ ಚೆಂದ ಕಾಣ್ತದೆ ಅಂತ. ಮತ್ತು ಇಬ್ಬರಿಗೂ ಮ್ಯಾಚ್ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಚಾಯ್ಸ್ ಮಾಡಿದ್ದೇನೆ ಫೋಟೋಶೂಟಿಗೆ. ಹಾಗೇ ಇನ್ನೊಂದು ಬ್ಲೌಸು ಇದು, ಇನ್ನೊಂದು ಬ್ಲೌಸ್ ನೋಡಿ. ಇದು ಸಿಂಪಲ್ ಆಯಿತಾ. ಇದು ವಿ ಬಂದು, ಇದು ಕೂಡ ನಂದೇ ಆಯಿತಾ. ಇದು ಸಾರಿ ಕಲರ್ ಕೂಡ ಈ ಥರನೇ ಇದೆ. ಇದಕ್ಕೆ ಗೊಂಡೆ ಇಡಬೇಕಷ್ಟೇ, ನಾನು ಗೊಂಡೆ ಇಡಲಿಲ್ಲ, ಇದು ನೆನಪೇ ಇಲ್ಲ ಮಾರ್ರೆ ಗೊಂಡೆ ಇಡಲಿಕ್ಕೆ. ಹಾಗೆ ಇದೊಂದು ಫಿನಿಶಿಂಗ್ ಮಾಡಬೇಕು, ಮತ್ತೆಲ್ಲ ಫಿನಿಶಿಂಗ್ ಆಗಿದೆ, ಇದೊಂದು ಮಾಡಲಿಲ್ಲ ಮಾರ್ರೆ. ಹಾಗೆ ಇದು ಸಿಂಪಲ್ ಆಗಿ ಸ್ಟಿಚ್ ಮಾಡಿರುವಂಥದ್ದು. ಮತ್ತು ಮ್ಯಾರೇಜ್ ಆದಮೇಲೆ ಎಲ್ಲಿಯಾದರೂ ಹೋಗಲಿಕ್ಕೆ ಬೇಕಾಗ್ತದಲ್ಲ, ಎಲ್ಲ ಗ್ರ್ಯಾಂಡ್ ಮಾಡಿದರೆ ಅದು ಅಷ್ಟೊಂದು ಮತ್ತೆ ಹಾಕಲಿಕ್ಕೆ ಆಗೋದಿಲ್ಲಲ್ಲ, ಅಟ್ರಾಸಿ ಒಂಥರ ಎಸಿ ಆಗ್ತದೆ ನನಗೆ ತುಂಬ ಗ್ರ್ಯಾಂಡ್ ಎಲ್ಲ. ಅದಕ್ಕೋಸ್ಕರ ನಾನು ಆ ಥರ Stiching ಮಾಡಿರುವಂಥದ್ದು. ಇನ್ನೊಂದಿದೆ ನೋಡಿ ನೆಟ್ಟೆಡಲ್ಲಿ, ನನಗಿದು ತುಂಬ ಇಷ್ಟ ಆಯಿತಾ. ಇದರ ಸಾರಿ ರೆಡ್ ಕಲರ್ ಸಾರಿ ಆಯಿತಾ, ಫ್ಯಾನ್ಸಿ, ತುಂಬ ಸಖತ್ತಾಗಿದೆ. ಇದು ಮಾತ್ರ ನಾನು ಇದು ಎಂತ ಪೀಸ್ ಬೇರೆಯೇ ಸಪ್ರೇಟಾಗಿ ತೆಕ್ಕೊಂಡಿರುವಂಥದ್ದು ಬ್ಲೌಸಿಗೆ. ಯಾಕಂದರೆ ಆ ಸಾರಿಯಲ್ಲಿ ಅದೇ ಕಲರ್ ಬ್ಲೌಸ್ ಬಂದಿತ್ತು, ಅದು ನನಗೆ ಇಷ್ಟ ಆಗಿರಲಿಲ್ಲ. ಅದಕ್ಕೆ ಅದರಲ್ಲಿ ಫ್ಲವರ್ ಎಲ್ಲ ಈ ಕಲರಲ್ಲಿ ಇತ್ತು, ಅದಕ್ಕೋಸ್ಕರ ಈ ಕಲರೇ ತಗೊಂಡಿದ್ದೇನೆ. ಇದು ತುಂಬ ಚಂದ ಕಾಣ್ತದೆ ಆಯಿತಾ. ನಾನು ಹಾಕಿ ಎಲ್ಲ ನೋಡಿದ್ದೆ, ಅದು ಕೈಯೆಲ್ಲ ಇಷ್ಟುದ್ದ ಕೈ, ಅದು ಸಖತ್ತಾಗಿ ಕಾಣ್ತದೆ, ಫ್ಯಾನ್ಸಿ ಅಲ್ವಾ. ಹಾಗೆ ಹಾಗೆ ಇದೊಂದು, ಇದು ಮ್ಯಾರೇಜ್ ಆದಮೇಲೆ Stiching ಮಾಡಲಿಕ್ಕೆ. ಇದಕ್ಕೆ ಸಹ ಗೊಂಡೆ ಹಾಕಲಿಲ್ಲ, ಹಾಕಬೇಕಷ್ಟೇ. ಇದಕ್ಕೆ ಅಂದರೆ ಮ್ಯಾಚ್ ಗೊಂಡೆ ಸಿಗಲಿಲ್ಲ. ರೆಡ್ ಕಲರ್ ಹಾಕಿದರೆ ಮತ್ತು ಬೇರೆ ಸಾರಿಗೆಲ್ಲ ಉಡಲಿಕ್ಕೆ ಆಗೋದಿಲ್ಲಲ್ಲ. ಇನ್ನೊಂದು ಸಾರಿ ಉಂಟು ನನ್ನ ಹತ್ರ, ಒಂಥರ ಬ್ಲೂ ಕಲರ್ ಸ್ಯಾರಿ, ಅದಕ್ಕೆ ಸಹ ವೈಟ್ ಈ ಕಾಂಬಿನೇಷನ್ ಕಲರಲ್ಲಿ ಆಗ್ತದೆ, ಅದಕ್ಕೆ ಮ್ಯಾಚ್ ಆಗ್ತದೆ. ಅದಕ್ಕೆ ಎರಡು ಸಾರಿಗೆ ಒಂದೇ ಬ್ಲೌಸ್ ಆಗ್ತದೆ ಅಲ್ವಾ ಅಂತ ಹೇಳಿ ಈಗ ಗೊಂಡೆ ಸಮೇತ ಈ ಕಲರಲ್ಲಿ ಹಾಕ್ತೇನೆ ನಾನು. ಅಂದರೆ ಎರಡು ಸಾರಿಗೆ ಸಹ ಆಗ್ತದಲ್ಲ, ಇಲ್ಲದ್ರೆ ಬೇರೆ ಬೇರೆ Stiching ಮಾಡಬೇಕು, ಅದಕ್ಕೋಸ್ಕರ ಒಂದನ್ನೇ ಅಡ್ಜಸ್ಟ್ ಮಾಡುವ ಅಂತ. ನೋಡಿ, ಇದು ಸೇಮ್ ಆಯಿತಾ. ಇದು ನಾನು ಆಗ ತಂಗಿಯದು ತೋರಿಸಿದೆಲ್ಲ ಆ ಥರನೇ ಸೇಮ್ ಡಿಸೈನ್ ಇದು. ಇದು ನನ್ನ ಅಕ್ಕಂದು. ಮಾತ್ರ ಇದು ಹಾಕಿದ ನಂತರ ಚಂದ ಕಾಣ್ತದೆ ಆಯಿತಾ. ಬೆನ್ನಿಗೆ ಎಷ್ಟು ಎಷ್ಟು ಚಂದ ಕಾಣ್ತದೆ ಗೊತ್ತಾ ಬ್ಯಾಕ್ ಸೈಡಿಂದ. ಹಾಗೆ ಇದು ನನ್ನ ಅಕ್ಕಂದು, ಅವಳದು ಸಾರಿ ಈ ಕಲರ್ ನೋಡಿ, ಈ ಕಲರ್ ಸಾರಿ. ಹಾಗೆ ಇದು ಸಖತ್ತಾಗಿದೆ. ಹಾಗೆ ತಂಗಿಯದು ಡಿಸೈನ್ ಫಸ್ಟ್ ನೋಡಿ ಅಕ್ಕ ಅಂಥದ್ದೇ ಬೇಕು, ಸೇಮ್ ಕಲರ್ ಬೇಕು, ನನಗೆ ಸೇಮ್ ಡಿಸೈನ್ ಬೇಕು ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅವಳಿಗೆ ಸೇಮು, ಸ್ವಲ್ಪನೂ ಚೇಂಜ್ ಮಾಡಲಿಲ್ಲ. ಗೊಂಡೆ ಮಾತ್ರ ಸೇಮ್ ಇಟ್ಟಿದ್ದೇನೆ ಆಯಿತಾ ಎಲ್ಲರಿಗೂ. ಯಾಕಂದರೆ ಒಬ್ಬರಿಗೆ ಚೇಂಜ್ ಚೇಂಜ್ ಇಟ್ಟರೆ ಮತ್ತೆ ಅದು ಅವಳಿಗೆ ಚಂದ ಇಟ್ಟು ಅವಳಿಗೆ ಚಂದ ಇಡಲಿಲ್ಲ ಹಾಗೆಲ್ಲ ಆಗ್ತದೆ. ಅದಕ್ಕೆ ಯಾರಿಗೂ ಬೇಸರ ಆಗೋದು ಬೇಡ ಅಂತೇಳಿ ಈ ಥರ ಸ್ಟಿಚ್ ಮಾಡಿದ್ದೇನೆ ಆಯಿತಾ. ಇನ್ನೊಂದು ಬ್ಲೌಸ್ ನೋಡಿ, ಟೆಂಟಡೇ. ನನಗೆ ಇದೊಂದು ನನಗೆ ಎಷ್ಟು ಇಷ್ಟ ಆಯ್ತು ಅಂತ ಹೇಳಿದರೆ ಉಂಟಲ್ಲ, ಇದು ನನ್ನ ಇನ್ನೊಂದು ತಂಗಿಯದಾಯ್ತಾ ಇದು ಬ್ಲೌಸು. ನಾನು ಸ್ಟಿಚ್ ಮಾಡಿದ್ದು ಅಂತೇಳಿ ನನಗೆ ನಂಬಲಿಕ್ಕೆ ಆಗಿರಲಿಲ್ಲ, ಅಷ್ಟು ಅಷ್ಟು ನೀಟಾಗಿ ಒಂಥರ ಚೆನ್ನಾಗಿ ಆಗಿದೆ ಆಯಿತಾ. ನನಗೆ ಶಾಕ್ ಆಗೋದು ಇದನ್ನು ನೋಡಿ, ಇದನ್ನು ನಾನೇ Stiching ಮಾಡಿದ್ದೆ ಮಾರ್ರೆ ಅಂತ. ತುಂಬ ಇಷ್ಟ ಆಯ್ತಾಯ್ತಾ. ಅಲ್ಲಿ ನೋಡಿ ಕಾಂಬಿನೇಷನ್ ನೋಡಿ, ಕಲರು, I like it. ನಾನು ಸಹ ಒಂದು ಸರಿ ನೆನೆಸಿದೆ ಈ ಥರನೇ Stiching ಮಾಡುವನ ಅಂತ ನಂದು ದಿಬ್ಬನ ಸ್ಯಾರಿಗೆಲ್ಲ. ಮತ್ತು ಒಂದೇ ಥರ ಬೇಡ ಅಂತ ಹೇಳ್ಕೊಂಡು ನಾನು ಬೇರೆ ಡಿಸೈನ್ ಮಾಡಿದೆ ಆಯಿತಾ. ನಂಗೆ ತುಂಬ ಇಷ್ಟ ಆಯಿತು. ಮ್ಯಾರೇಜ್ ಆದಮೇಲೆ ಆದರೂ ನಾನು ಯಾವುದಾದ್ರೂ ಒಂದು ಸ್ಯಾರಿಗೆ ಅದೇ ಡಿಸೈನ್ ನಾನು Stiching ಮಾಡ್ತೇನೆ. ಮತ್ತು ಮೊನ್ನೆ ಒಂದು ಲಾಗ್ ಮಾಡ್ತಾ ಇರುವಾಗ ನಾನೊಂದು ಬ್ಲೌಸ್ ಕಟ್ಟಿಂಗ್ ಮಾಡ್ತಾಯಿದ್ದೆ, ನೀವು ಎಲ್ಲರೂ ನೋಡಿರ್ಬೋದು. ಕಟ್ಟಿಂಗ್ ಮಾಡ್ತಾ ಮಾತಾಡ್ತಿದ್ದೆಲ್ಲ, ಆ ಬ್ಲೌಸ್ದು ನಾನು ಸ್ಟಿಚ್ ಮಾಡಿ ಆಗಿದೆ. ಇದು ನೋಡಿ, ಇದು ಯಾವ ಥರ ಇದೆ ಅಂತ ಹೇಳಿ. ಅಂದರೆ ಇದು ಸಹ ಅವರು ಫೋಟೋ ಕಳಿಸಿರುವಂಥದ್ದು, ಹಾಗೆ ಅದೇ ರೀತಿ ನಾನು Stiching ಮಾಡಿದ್ದೇನೆ. ಇದು ನಮ್ಮ ಪ್ರತೀಕ್ಷಂದು ಆಯಿತಾ, ಅವಳದು ಯಾರ್ದೋ ಮಾವನ ಮಗಂದು ಏನೋ ಮದುವೆ ಉಂಟಂತೆ, ಹಾಗೆ ಅದಕ್ಕೆ ಸ್ಟಿಚ್ ಮಾಡಿರುವಂಥದ್ದು. ಅವಳು ಇದೇ ಡಿಸೈನ್ ಬೇಕು ಅಂತ ಹೇಳಿದ್ಲು, ಹಾಗೆ ನಾನು ಅದೇ ಥರ Stiching ಮಾಡಿ ಕೊಟ್ಟಿದ್ದೇನೆ. ಹಾಗೆ ಸಿಂಪಲಾಗಿ ಈ ಥರನೇ ಬೇಕು ಅಂತ. ಇದಕ್ಕೆ ಮಾತ್ರ ಲೇಸ್ ತಗೊಳ್ಳಿಕ್ಕೆ ಮತ್ತು ಈ ಗೊಂಡೆ ತಗೊಳ್ಳಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೇವೆ ಗೊತ್ತುಂಟಾ. ಎಲ್ಲಿ ಕೂಡ ಸಿಗುವುದಿಲ್ಲ. ಅವಳಿಗೆ ಇಂಥದೇ ಬೇಕು ಅಂತ, ಇಂಥದೇ ಗೊಂಡೆ ಬೇಕು ಅಂತ. ಎಷ್ಟು 2-3 ನಾನು ಬೇರೆ ಬೇರೆ ಟೈಪಿದ್ದು ಸಹ ತಂದಿದ್ದೇನೆ ಇದಕ್ಕೆ ಮ್ಯಾಚ್ ಆಗುವ ಹಾಗೆ. ಆದರೆ ಅದು ಬೇಡ, ನನಗೆ ಈ ಥರದೇ ಬೇಕು ಅಂತ. ಹಾಗೆ ಫೈನಲಿ ಅವಳದು ಕೂಡ Stiching ಆಯಿತು. ಹಾಗೆ ನೋಡಿರ್ಬೋದಲ್ಲ ನೀವು ಎಷ್ಟು ಬ್ಲೌಸ್ ನೋಡಿದ್ದೀರಿ, ಒಂದು 8-9 ಏನೋ ಬ್ಲೌಸ್ ನೋಡಿದ್ದೀರಿ. ಮತ್ತು ಅಮ್ಮಂಗೆ ಸ್ಟಿಚ್ ಮಾಡಿದ್ದೇನೆ, ಅಮ್ಮನಿಗೆ ನಾರ್ಮಲಾಗಿ ರೌಂಡ್ ನೆಕ್ ಆ ಥರ, ಅದನ್ನು ಮೊನ್ನೆನೇ ಹೋಗಿ ಕೊಟ್ಟಿದ್ದೇನೆ. ಹಾಗೆ ಇನ್ನೊಂದು ಬ್ಲೌಸು ಇದೆ ನಂದು, ಅದನ್ನು ತೋರಿಸಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದನ್ನು ಮೆಷರ್ಮೆಂಟಿಗೆ ನಾನು ಹುಡುಗನ ಸೈಡಿನವರಿಗೆ ಕೊಟ್ಟಿದ್ದೇನೆ. ಹಾಗೆ ಅದು ಎಂಗೇಜ್ಮೆಂಟ್ ಸಾರಿದ್ದು ಬ್ಲೌಸ್ ನಾನು ಕೊಟ್ಟಿರುವಂಥದ್ದು. ಯಾಕಂದರೆ ಮೊದಲಿದೆಲ್ಲ ನಂದು ಬ್ಲೌಸ್ ಎಲ್ಲ ನನಗೆ ಆಗೋದೇ ಇಲ್ಲ ಮಾರ್ರೆ, ಅದು ಟೈಟ್ ಆಗೋದು, ಮತ್ತು ಕೈಯೆಲ್ಲ ಸ್ವಲ್ಪ ಗಿಡ್ಡ ಅದು ಇದು ಅಂತೇಳಿ ಸ್ವಲ್ಪ ಚೇಂಜಸ್ ಇತ್ತು. ಅದಕ್ಕೆ ಸರಿ ಆಗುವಂಥದ್ದು ನಾನೇ ಸ್ಟಿಚ್ ಮಾಡಿ ಕೊಟ್ಟಿದ್ದೇನೆ. ಯಾಕಂದರೆ ಮ್ಯಾರೇಜ್ಗೆ ಮತ್ತು ಸ್ವಲ್ಪ ಜಾರುದು ಲೂಸು ಟೈಟೆಲ್ಲ ಆದರೆ ಅದು ಒಂಥರ ಏಸಿ ಕಾಣ್ತದೆ ಅಂತೇಳಿ ಕರೆಕ್ಟ್ ಆಗುವಂತಹ ನಾನೇ Stiching ಮಾಡಿರುವಂತಹ ಒಂದು ಬ್ಲೌಸನ್ನು ಅವರಿಗೆ ಕೊಟ್ಟಿದ್ದೇನೆ ಆಯಿತಾ. ಹಾಗೆ ನಂದು ಇನ್ನೊಂದು ಬ್ಲೌಸು ಅವ್ರ ಜೊತೆ ಇದೆ. ನನ್ನ ಕೆಲಸದ ಬಗ್ಗೆ ನೀವು ನಿಮ್ಮ ಒಪಿನಿಯನ್ ಹೇಳಿ, ನಾನು ಯಾವ ಥರ Stiching ಮಾಡಿದ್ದೇನೆ, ಯಾವ ಬ್ಲೌಸ್ ನಿಮಗೆ ಇಷ್ಟ ಆಯಿತು ಅಂತೇಳಿ ಆ ಕಲ್ಲರನ್ನು ನೀವು ಬರೆದು ಹೇಳಿ ಆಯಿತಾ, ಯಾವುದು ಇಷ್ಟ ಆಯಿತು ತುಂಬ ಅಂತ. ಹಾಗೆ ನನಗಂತೂ ಇದನ್ನೆಲ್ಲ ನೋಡುವಾಗ ತುಂಬ ಶಾಕ್ ಆಗೋದು ಮಾರ್ರೆ, ನಾನು ಇದನ್ನು ಈ ಥರ ಸ್ಟಿಚ್ ಮಾಡಿದ್ದ, ಎಷ್ಟು ಚೆಂದಾಗಿದೆ ಮಾರ್ರೆ ಅಂತ. ನಾನು ಮಾಡ್ತೇನೆ, ನನಗೆ ಸ್ವಲ್ಪ ಡಿಸೈನ್ ಯಾವುದು ಸಹ ಆಗ್ಬೋದು, ತೋರಿಸಿದರೆ ಸಾಕು, ನಂಗೆ ಹಾಗೆ ಮಾಡ್ತೇನೆ ಆಯಿತಾ. ಅದರಲ್ಲಿ ನನಗೆ ಇದು ಕಷ್ಟ ಆಗೋದು ಆ ಥರ ಏನಿಲ್ಲ. ನಾನೇನು ಫ್ಯಾಷನ್ ಡಿಸೈನರ್ ಏನು ಕಲ್ತಿಲ್ಲ, ಅದು ಏನೋ ಮೈಂಡಿಗೆ ನನಗೆ ಟಪ್ಪ ಬರ್ತದೆ ಮಾರ್ರೆ. ನಾನು ಕಟ್ಟಿಂಗೆಲ್ಲ ನಾನೇ ಸ್ವತಃ ಕಲ್ತದ್ದು. ನನಗೆ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಚೂಡಿದು ಕಟ್ಟಿಂಗ್ ಆಗಿರ್ಬೋದು, ಯಾರೂ ಹೇಳಿಕೊಡಲಿಲ್ಲ ನನಗೆ. ನಾನು 2 ಟೈಲರ್ ಹತ್ರ ಸ್ಟಿಚಿಂಗಿಗೆ ಕಲೀಲಿಕ್ಕೆ ಹೋಗಿದ್ದೇನೆ. ಇದು ಕಟ್ಟಿಂಗ್ ಕ್ಲಾಸ್ ಬಿಟ್ಟರೆ ಬೇರೆ ಕಡೆ ಎರಡು ದಿಕ್ಕಿಗೆ. ಆದರೆ ನಮಗೆ ಕಲಿಸುವಾಗ ಅವರು ಏನು ಕಟ್ಟಿಂಗ್ ಎಲ್ಲ ಕಲಿಸುವುದಿಲ್ಲ, ಗೊತ್ತಾಯ್ತಾ? ಅವರೆಲ್ಲ ಮನೆಯಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಬರ್ತಾರೆ. ಮತ್ತೊಂದು ಟೈಲರಿಂಗಲ್ಲಿ ನಾನು ಕಲೀಲಿಕ್ಕೆ ಹೋದಲ್ಲಿ ಅದು ಬೇರೆ ರೂಮ್ ಇತ್ತು ಕಟ್ಟಿಂಗ್ ಮಾಡಲಿಕ್ಕೆ. ಹಾಗೆಲ್ಲ ನಾವು ಇದು ಕಟ್ಟಿಂಗ್ ಮಾಡುವಾಗ ನೋಡಲಿಕ್ಕೆಲ್ಲ ಇಲ್ಲ, ಯಾಕಂದರೆ ಆವಾಗ ಬಿಟ್ಟು ಹೋಗ್ತಾರೆ, ಬಿಟ್ಟೋಗಿ ಬೇರೆ ಎಲ್ಲ ಶಾಪ್ ಹಾಕ್ತಾರೆ, ಆ ಥರ ಎಲ್ಲ ಭಯ ಇರ್ತದಲ್ಲ, ಅದಕ್ಕೋಸ್ಕರ ತೋರಿಸುವುದಿಲ್ಲ. ಮತ್ತು ಇನ್ನೊಂದು ಶಾಪಲ್ಲಿ ನನಗೆ ಕಟ್ಟಿಂಗ್ ಕಲಿಸಲಿಲ್ಲ, ಅವರು ಮನೆಯಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಬರುವುದು, ಕಟ್ಟಿಂಗ್ ಮಾಡಿ ನಮಗೆ ಕೊಡುವಂಥದ್ದು. ಹಾಗೆ ಅದು ಕೂಡ ನನಗೆ ಆಗ್ತಿರಲಿಲ್ಲ. ಮತ್ತು ನಾನೇ ಸ್ವತಃ ಕಲ್ತದ್ದು. ಅದೇನೋ ನನಗೆ ಇದು ಎಂತ ಎಂತ ಅಂತ ಹೇಳೋದು, ಇದರಲ್ಲಿ ನನಗೆ ಟೈಲರಿಂಗ್ ವಿಷಯದಲ್ಲಿ ನನಗೆ ಯಾವ ಥರ ಹೇಳಬೇಕು, ನನಗೆ ನಾನೇನು ಹೇಳಬೇಕಂತೇಳಿ ನನಗೆ ಗೊತ್ತಾಗಲ್ಲ. ಮತ್ತು ತುಂಬ ಜನರಿಗೆಲ್ಲ ಎಲ್ಲಿ ಆಗುವುದಿಲ್ಲ, ಎಲ್ಲಿ ಅಂದರೂ ಎಷ್ಟೆಷ್ಟೋ ದೊಡ್ಡ ಟೈಲರ್, ನನ್ನಕ್ಕಿಂತ ಒಂದು 10-20 ವರ್ಷ ಮೊದಲು ಕಲಿತವರಲ್ಲಿ ಸಹ ಆಗ್ತಿರಲಿಲ್ಲ ಟೈಲರಿಂಗ್.
ಇದು Stiching ಎಲ್ಲ ಕರೆಕ್ಟ್ ಆಗದವರು ನನ್ನಲ್ಲಿಗೆ ಬಂದು ನಾನು ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ದೇನೆ ಆಯಿತಾ. ತುಂಬ ಅಂದರೆ ತುಂಬ ಒಂದು 10-15 ಪಾರ್ಟಿಯವರು ತುಂಬ, ಒಬ್ಬರು ಸ್ವಲ್ಪ ದಪ್ಪ ಇದ್ದವರು, ಅವರಿಗೆಲ್ಲ ಇಲ್ಲಿ ಎಲ್ಲ ಜಾರುದು ಮತ್ತು ಇಲ್ಲಿ ಪೊಕ್ಕಿ ನಿಲ್ಲೋದು ಹಾಗೆ ಹೀಗೆ ಅಂತೆಲ್ಲ ಹೇಳುವವರು ತುಂಬ ಜನ, ಅಂದರೆ ತುಂಬ ಜನ, ನನಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಷ್ಟು ಜನರದ್ದು ನಾನು ಇದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇನೆ ನಾನೇ Stiching ಮಾಡಿ. ಹಾಗೆ ತುಂಬ ಜನರಿಗೆ ನಾನು ಮಂಗಳೂರಿಗೆ ಬರುವಾಗ ತುಂಬ ಬೇಸರ ಆಗಿದೆ, ನಾವಿನ್ನೆಲ್ಲಿ Stiching ಮಾಡಲಿಕ್ಕೆ ಕೊಡೋದು ಹಾಗೆ ಹೀಗೆ ಅಂತ. ತುಂಬ ಜನರದ್ದು ನಾನಿಲ್ಲಿ ಮಂಗಳೂರಿಗೆ ಮನೆಗೆಲ್ಲ ಹೋಗುವಾಗ ಎಲ್ಲ ತಂದು ಇಲ್ಲಿ ತಂದು Stiching ಮಾಡಿ ಮತ್ತೆ ವಾಪಸ್ಸು ಕೊಡ್ತಿದ್ದೆ, ಆ ಥರ ಎಲ್ಲ ಮಾಡ್ತಿದ್ದೆ ಆಯಿತಾ. ಇವಾಗ ಅವರೆಲ್ಲ ಸೆಟ್ ಆಗಿದ್ದಾರೆ, ಆದರೂ ಮೆಸೇಜ್ ಹಾಕ್ತಾರೆ, ಈ ಪೊಡಂಡೆ ಈತನ ಶೋಕ್ ಎಂಕ್ ಪೊಲ್ಲುದು ಬರ್ತು ಎಂಗಿತ ಓಳ್ಳ ಸರಿ ಆಪುಜಿ ಅನಿವಾರ್ಯ ಕೊರ್ಪುನು ಅಂತೆಲ್ಲ ಹೇಳ್ತಾರೆ ಆಯಿತಾ. ಹಾಗೆ ನೋಡುವ, ನನ್ನ ಬ್ಲೌಸ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ನೀವು ಕಮೆಂಟ್ ಮಾಡ್ತೀರಿ, ನನ್ನ ಕಮೆಂಟ್ ಖಂಡಿತ ನಾನು ನೋಡ್ತೀನಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇನ್ನು ಮುಂದಿನ ಲಾಗಲ್ಲಿ ನಾನು ಸಿಗ್ತೀನಿ. ಎಲ್ಲರಿಗೂ thank you so much, bye bye. Subscribe ಮಾಡದವರು ಕೂಡ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಬೇಗ ಬೇಗ ಆಯಿತಾ. Thank you.